ಇವತ್ತು ಇಲ್ಲಿ ನಾನು ಕ್ವಾಂಟಮ್ ವಿಚಾರಕ್ಕೆ ಒಂದು ದೊಡ್ಡ ಕವನಿಗೆ ಬಂದಿದ್ದೀನಿ ವಿಶ್ವದ ಅನೇಕ ಎಲ್ಲ ಲೀಡರ್ಸ್ನಲ್ಲಿ ಬಂದಿದ್ದಾರೆ ಬೆಂಗಳೂರು ಲೀಡರ್ ಇದೆ ಕರ್ನಾಟಕಕ್ಕೆ ಗೌರವ ಬರ್ತಾ ಇದೆ ಕ್ವಾಂಟಮ್ ಸಿಟಿ ಅಂತ ಇದೆ ಸೊ ನಾವು ಎಲ್ಲ ಇದಕ್ಕೆ ಉದ್ದೇಶ ಕೊಡ್ತಾ ಇದೀವಿ ಒಂದೊಂದು ಟೆಕ್ನಾಲಜಿಗೆ ಒಂದೊಂದು ಚಿತ್ರಚಿತರಿಗೆ ನಾವೇ ಇದರ ನಾಯಕತ್ವವನ್ನು ವಹಿಸ್ತೀವಿ તો વિશ્વના અનેક દિન આયોજિત હોય તેમ પુરાયે જેવું બની જાય છે અહીંનો પોતા જુદી નું તા યુમ રિસોર્સસ વિદ્યાર્થીઓ ટ્રેન ફંકશન ઓલ નોરી બહુ ખુશી આતાય છે અ નો ગ્રેટેસ્ટ ટેકનોલોજીકલ હબ એન્ડ મોડર્ન ઇસ અ ફ્યુ ટેકનોલોજી ಎಲ್ಲ ಒಳ್ಳೇದಾಗ್ತಾ ಇದೆ ನೀವು ಮನಸ್ಸು ನಾವು ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಯಾವ ರೀತಿ ಬಿ ಜೆ ಪಿ ದುರುಪಯೋಗವನ್ನು ಮಾಡಿಕೊಟ್ಟು ಅಧಿಕಾರ ದುರುಪಯೋಗ ಮಾಡಿಕೊಟ್ಟು ಎಲೆಕ್ಷನ್ ಕಮಿಷನ್ನ ಉದ್ಯೋಗ ಹೆಚ್ಚು ಕಮ್ಮಿ ಮಾಡೋದು ಅನ್ನೋದನ್ನು ನಾವು ಬೆಳಗ್ಗೆ ಕರೀಬೇಕಾಗಿದೆ ನಮ್ಮ ಪಕ್ಷದಿಂದ ರಿಸರ್ಚ್ ಆದರೆ ನಾವು ಅದನ್ನು ನಮ್ಮ ನಾಯಕರು ನಮ್ಮ ರಾಜ್ಯದಲ್ಲಿ ನೇತೃತ್ವದ ತಿಳಿಸ್ತಾರೆ ನೀವು ನಾವು ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದನ್ನು ಏನಾಗಬೇಕು ಆಗಿದೆ ಬಟ್ ವಿಚಾರವ್ರು ಗೊತ್ತಾಗುತ್ತೆ ಅದಕ್ಕೆ ನಾವು ಬರ್ತಾ ಇದ್ದಾರೆ ನಾವು ಫ್ರೀಪ್ ರೀಡಿಂಗ್ ನಾನು ಮಾಡಿದ್ದೀವಿ ಇವತ್ತು ನಮ್ಮ ಜನರಲ್ ಅವರು ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ